Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ನಾನು ಒಂದು ಗ್ರಾಮ್ ಚಿನ್ನದಿಂದನೂ ಕೂಡ ಚಿನ್ನದ ಪೆಂಡೆಂಟ್ಗಳನ್ನ ತೋರಿಸ್ತಾ ಇದ್ದೀನಿ. ಹಾಗೆ ತುಂಬ ಗ್ರ್ಯಾಂಡ್ ಆಗಿರುವಂಥ ಪೆಂಡೆಂಟ್ಗಳನ್ನ ಕೂಡ ತೋರಿಸ್ತಾ ಇದ್ದೀನಿ. ನೋಡೋಣ ಫ್ರೆಂಡ್ಸ್, ಅದಕ್ಕೂ ಮುಂಚೆ ನೀವು ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. ಬನ್ನಿ ಹಾಗಾದರೆ ನೋಡ್ಕೊಬರೋಣ. ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಒಂದು ವೈಟ್ ಸ್ಟೋನ್ ಇರುವಂಥ ಪೆಂಡೆಂಟ್ನ ನೀವು ನೋಡ್ತಾ ಇರ್ಬೋದು. ವೈಟ್ ಸ್ಟೋನನ್ನು ನಮಗೆ ಮೂರು ಎಳೆಯಲ್ಲಿ ಯು ಶೇಪಲ್ಲಿ ಕೊಟ್ಟಿರುವಂಥದ್ದು. ಹಾಗೆ ನಮಗೆ ಮೇಲ್ಗಡೆ ನಮಗೆ ನೋಡ್ತಾ ಇರ್ಬೋದು ಒಂದು ಎಳೆನ ತುಂಬ ಚೆನ್ನಾಗಿ ಕೂಡ ಕೊಟ್ಟಿರುವಂಥದ್ದು. ಹಾಗೆಯೇ ವೈಟ್ ಸ್ಟೋನಲ್ಲಿ ನಮಗೆ ಬೇರೆ ಬೇರೆ ಒಂದು ಡಿಸೈನ್ಸ್ಗಳಲ್ಲಿ ಕೂಡ ಇಲ್ಲಿ ನಮಗೆ ಪೆಂಡೆಂಟ್ಗಳನ್ನ ನಾವು ನೋಡ್ಬೋದು. ಹಾಗೆ ಇದಕ್ಕೆ ಒಂದು ಚಿನ್ನದ ಮಣಿಯನ್ನು ತುಂಬ ಚೆನ್ನಾಗಿರುವಂಥ ಒಂದು ಡಿಸೈನಲ್ಲಿ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ಇದರಲ್ಲಿ ನಮಗೆ ಇರುವಂತಹ ಗೋಲ್ಡು ಮೂರರಿಂದ ಐದು ಗ್ರಾಮಲ್ಲಿ ಇರುವಂತಹ ಪೆಂಡೆಂಟ್ನ ವೈಟ್ ಸ್ಟೋನಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಹಾಗೆ ಇವೆಲ್ಲವೂ ನಮಗೆ ಮಂಗಳೂರಿನಲ್ಲಿ ಇರುವಂಥ ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಬೈಟ್ ಬರೀ ವೈಟ್ ಸ್ಟೋನಲ್ಲಿ ಅಷ್ಟೇ ತೋರಿಸ್ತಾ ಇಲ್ಲ ನಾನು. ಹಾಗೆ ಬೇರೆ ಬೇರೆ ಒಂದು ಬೀಡ್ಸಲ್ಲಾಗಿರ್ಬೋದು, ಸ್ಟೋನಲ್ಲಿ ಆಗಿರ್ಬೋದು, ಹಾಗೆ ನಮಗೆ ಯಾವುದೇ ಒಂದು ಬೀಡ್ಸ್ ಆಗಲಿ ಸ್ಟೋನಲ್ಲಿ ಏನೂ ಬೇಡ ಅನ್ನುವಂಥವ್ರಿಗೆ ಪ್ಲೈನಲ್ಲಿ ಕೂಡ ನಾನು ತೋರಿಸ್ತಾ ಇದ್ದೀನಿ. ನೋಡೋಣ, ತುಂಬ ಡಿಸೈನ್ಸ್ಗಳನ್ನ ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಬನ್ನಿ ನೋಡ್ಕೊಬರೋಣ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಪೆಂಡೆಂಟ್ನ ನೀವು ನೋಡ್ತಾ ಇರ್ಬೋದು. ಲಕ್ಷ್ಮಿಯ ಡಿಸೈನ್ ಇರುವಂಥ ಪೆಂಡೆಂಟು. ಇದು ನಮಗೆ ಎಂಟು ಗ್ರಾಮಲ್ಲಿ ಇರುವಂತಹ ಪೆಂಡೆಂಟು. ಹಾಗೆ ಇಲ್ಲಿ ನೋಡ್ಬೋದು, ಈ ಒಂದು ಪೆಂಡೆಂಟ್ಗೆ ನಮಗೆ ಈ ರೀತಿಯಾಗಿ ಒಂದು ಹುಕ್ ಕೂಡ ಬಂದಿರುವಂಥದ್ದು. ಇದು ಕೂಡ ನಮಗೆ ಯಾವುದೇ ಒಂದು ಭಯ ಇರೋಂಥದ್ದಿಲ್ಲ ಈ ರೀತಿ ಹುಕ್ಕಿರೋದ್ರಿಂದ. ಹಾಗೆ ಸಿಂಪಲ್ ಆಗಿರುವಂತಹ ಒಂದು ಮುತ್ತಿನ ಹಾರಗಳಿಗೆ ಅಥವಾ ಗುಂಡಿನ ಹಾರಗಳಿಗೆ ಇಲ್ಲ ಕ್ರಿಸ್ಟಲ್ ಬೀಡ್ಸ್ನ ಒಂದು ಹಾರಗಳಿಗೆ ಎಲ್ಲದಕ್ಕೂ ಕೂಡ ನಾವು ಈ ರೀತಿಯಾದ ಒಂದು ಪೆಂಡೆಂಟ್ನ ಮಾಡಿಸ್ಕೊಂಡು ಹಾಕೋಬಹುದು. ಒಂದು ಐದು ಗ್ರಾಮಲ್ಲಿ ಮೂರು ಗ್ರಾಮಲ್ಲಿ ಕೂಡ ನಾವು ಮಾಡಿಸ್ಕೋಬಹುದು. ಹಾಗೆ ಹುಕ್ಕೆಲ್ಲ ಇರೋದ್ರಿಂದ ಸ್ವಲ್ಪ ನಮಗೆ ಗೋಲ್ಡ್ ಬೇಕಾಗುತ್ತೆ. ಒಂದು ಮಾಡಿಸಿಟ್ಕೊಂಡ್ರು ನಾವು ಎಲ್ಲ ಹಾರಗಳಿಗೂ ಕೂಡ ನಾವು ಹಾಕೋಬಹುದು. ನೋಡ್ಬೋದು, ಇಲ್ಲಿ ಮುತ್ತಿನ ಹಾರಕ್ಕಾಗಿರ್ಬೋದು, ಚಿನ್ನದ ಗುಂಡಿನ ಹಾರಕ್ಕಾಗಿರ್ಬೋದು, ಹಾಗೆ ಸಿಂಪಲ್ ಆಗಿರುವಂಥ ಒಂದು ಚೈನ್ಗೆ ಕೂಡ ನಾವು ಮಾಡಿಸ್ಕೋಬಹುದು. ಹಾಗೆ ಶಾಪಿನ ನಂಬರ್ನ ಅಲ್ಲೇ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ. ಆ ಒಂದು ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ಪೆಂಡೆಂಟ್ನ ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ನಮಗೆ ಒಂದು ಲಕ್ಷ್ಮಿ ಡಿಸೈನ್ ಹಾಗೂ ಎಲಿಫೆಂಟ್ ಡಿಸೈನ್ ಕೂಡ ಇರುವಂಥದ್ದು ನಾವಿಲ್ಲಿ ನೋಡ್ತಾ ಇರ್ಬೋದು. ಇದರಲ್ಲಿ ಮೆರೂನ್ ಸ್ಟೋನ್, ಪಿಂಕ್ ಸ್ಟೋನ್ ಕೂಡ ಇರುವಂಥದ್ದು. ಹಾಗೆ ನಮಗೆ ಕುಚ್ಚನಾಗಿ ಇಲ್ಲಿ ನೋಡ್ಬೋದು ಗ್ರೀನ್ ಕಲರ್ ಬೀಡ್ಸ್ ಹಾಗೂ ನಮಗೆ ಒಂದು ಪಿಂಕ್ ಕಲರ್ ರೂಬಿ ಮಣಿಯನ್ನು ಕೂಡ ಕೊಟ್ಟಿರುವಂಥದ್ದು. ಹಾಗೆ ಇದು ಕೂಡ ಹುಕ್ಕಿರುವಂತಹ ಪೆಂಡೆಂಟ್ ಆಗಿರುತ್ತೆ. ಹಾಗೆ ಇದರಲ್ಲಿ ನಮಗೆ ಆರು ಗ್ರಾಮು ನೂರ ಎಂಬತ್ತು ಮಿಲಿಯಷ್ಟು ಇರುವಂಥದ್ದು. ಇದು ಕೂಡ ನಮಗೆ ಮಂಗಳೂರಿನಲ್ಲಿ ಇರುವಂತಹ ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ಪೆಂಡೆಂಟ್ನ ನೀವು ನೋಡ್ತಾ ಇರ್ಬೋದು. ಈ ಒಂದು ಪೆಂಡೆಂಟಲ್ಲಿ ಕೂಡ ಪಿಂಕ್ ಸ್ಟೋನ್ ಕೂಡ ಇರುವಂಥದ್ದು. ಹಾಗೆ ಮೆರೂನ್ ಕಲರ್ ರೂಬಿ ಮಣಿ ಹಾಗೂ ಚಿಕ್ಕ ಚಿಕ್ಕದಾಗಿರುವಂತಹ ಒಂದು ಮುತ್ತಿನ ಮಣಿಯನ್ನ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ಇದರಲ್ಲಿ ನಮಗೆ ಎಂಟು ಗ್ರಾಮು ಇನ್ನೂರ ತೊಂಬತ್ತು ಮಿಲಿಯಷ್ಟು ಇರುವಂಥದ್ದು. ಇದು ನಮಗೆ ಮಂಗಳೂರಿನಲ್ಲಿ ಇರುವಂತಹ ಪಿ ಎಸ್ ಜಿ ಗೋಲ್ಡ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಫ್ರೆಂಡ್ಸ್, ನಿಮಗೆ ಇದರಲ್ಲಿ ಯಾರಿಗಾದರೂ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಅಲ್ಲೇ ಸ್ಕ್ರೀನ್ ಮೇಲೆ ನಾನು ಶಾಪಿನ ನಂಬರ್ನ ಕೊಟ್ಟಿರ್ತೀನಿ. ಆ ಒಂದು ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು.
ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಪೆಂಡೆಂಟ್ನ ನೀವು ನೋಡ್ತಾ ಇರ್ಬೋದು. ಇದು ಜೆಂಟ್ಸ್ಗೆಲ್ಲ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದರಲ್ಲಿ ನಮಗೆ ಒಂದು ಗ್ರಾಮು ಐದು ಮಿಲಿ ಅಷ್ಟೇ ಇರುವಂಥದ್ದು. ಇದು ಕೂಡ ನಮಗೆ ಮಂಗಳೂರಿನಲ್ಲಿ ಇರುವಂಥ ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ತುಂಬ ಕಡಿಮೆ ಗ್ರಾಮಲ್ಲಿ ನಮಗೆ ತುಂಬ ಗ್ರ್ಯಾಂಡಾಗಿಯೇ ಕಾಣುತ್ತೆ ಅಂತಲೇ ಹೇಳ್ಬೋದು. ಕೇವಲ ಒಂದು ಗ್ರಾಮು ಐದು ಮಿಲಿ ಅಷ್ಟೇ ಇರುವಂಥದ್ದು ಇದರಲ್ಲಿ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಪೆಂಡೆಂಟ್ನ ಕೂಡ ನೀವು ನೋಡ್ಬೋದು. ಇದು ಕೂಡ ನಮಗೆ ಜೆಂಟ್ಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಇದೊಂದು ತುಂಬ ಗ್ರ್ಯಾಂಡ್ ಆಗಿರುವಂಥ ಒಂದು ಚೈನ್ನ ನೀವು ವೇರ್ ಮಾಡ್ತಿದ್ದೀರಿ ಅಂದರೆ ಈ ರೀತಿಯಾದ ಒಂದು ಪೆಂಡೆಂಟ್ನ ಹಾಕೊಂಡ್ರೆ ಅದರ ಲುಕ್ ಇನ್ನೂ ಚೇಂಜ್ ಆಗುತ್ತೆ. ಹಾಗೆ ಇದರಲ್ಲಿ ನಮಗೆ ಐದು ಗ್ರಾಮು ಒಂಬೈನೂರ ಅರವತ್ತೈದು ಮಿಲಿಯಷ್ಟು ಇರುವಂಥದ್ದು. ಇದು ಕೂಡ ನಮಗೆ ಮಂಗಳೂರಿನಲ್ಲಿ ಇರುವಂಥ ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಲೇಡೀಸ್ಗೆ ಆಗುವಂಥ ಈ ಒಂದು ಪೆಂಡೆಂಟ್ನ ನೀವು ನೋಡ್ತಾ ಇರ್ಬೋದು. ಇದು ಕೂಡ ಒಂದು ಹುಕ್ಕಿರುವಂಥ ಪೆಂಡೆಂಟ್ ಆಗಿರುತ್ತೆ. ಇದರಲ್ಲಿ ನಮಗೆ ಒಂದು ಐದು ಲಕ್ಷ್ಮಿಯ ಕಾಸಿರುವಂಥ ಒಂದು ಪೆಂಡೆಂಟ್ನ ನಾವಿಲ್ಲಿ ನೋಡ್ಬೋದು. ಹಾಗೆ ಇದರಲ್ಲಿ ಪಿಂಕ್ ಸ್ಟೋನ್ ಇರುವಂಥದ್ದು, ಪಿಕಾಕ್ ಡಿಸೈನ್ ನಾವು ನಾವಿಲ್ಲಿ ನೋಡ್ತಾ ಇರ್ಬೋದು. ಹಾಗೆ ನಮಗೆ ತುಂಬ ಚೆನ್ನಾಗಿ ಬಂದಿರುವಂಥದ್ದು ಇದು ಕೂಡ. ಇದರಲ್ಲಿ ಆರು ಗ್ರಾಮು ನೂರ ಎಂಬತ್ತು ಮಿಲಿಯಷ್ಟು ಇರುವಂಥದ್ದು. ಹಾಗೆ ನಿಮಗೆ ಈ ಒಂದು ಡಿಸೈನ್ ಇಷ್ಟ ಆಗಿದ್ರೆ ಇಲ್ಲೇ ಶಾಪಿನ ನಂಬರ್ನ ಕೊಟ್ಟಿರ್ತೀನಿ. ಆ ಒಂದು ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಇಲ್ಲ ನಿಮ್ಮ ಹತ್ರ ಇರುವಂಥ ಒಂದು ಜ್ಯುವೆಲರಿ ಶಾಪ್ಗೆ ಈ ಒಂದು ಡಿಸೈನ್ನ ತೋರಿಸ್ಬಿಟ್ಟು ಇಷ್ಟೇ ಗ್ರಾಮಲ್ಲಿ ನೀವು ಇದೇ ರೀತಿಯಾಗಿ ಕೂಡ ನೀವು ಮಾಡಿಸ್ಕೋಬೋದು. ಕೇವಲ ಆರು ಗ್ರಾಮು ನೂರ ಎಂಬತ್ತು ಮಿಲಿಯಲ್ಲಿ ತುಂಬ ಗ್ರ್ಯಾಂಡ್ ಆಗಿರುವಂಥ ಒಂದು ಪೆಂಡೆಂಟು ನೋಡ್ತಾ ಇರ್ಬೋದು ನೀವು. ಹಾಗೆಯೇ ಇಲ್ಲಿ ನೋಡ್ಬೋದು ನೀವು ಒಂದು ಏಳು ಗ್ರಾಮಿಂದ ಹಿಡಿದು ನಮಗೆ ಒಂದು ಇಪ್ಪತ್ತೈದು ಗ್ರಾಮ್ವರೆಗೂ ಕೂಡ ನಮಗೆ ಇರುವಂಥ ಪೆಂಡೆಂಟ್ಗಳು ಎಲ್ಲವೂ ಕೂಡ ತುಂಬ ಗ್ರ್ಯಾಂಡ್ ಆಗಿರುವಂಥ ಒಂದು ಡಿಸೈನ್ಸ್ಗಳನ್ನ ನಾವಿಲ್ಲಿ ನೋಡ್ತಾ ಇರ್ಬೋದು. ಇದು ನಮಗೆ ಬ್ಯಾಂಗ್ಳೂರಿನಲ್ಲಿ ಇರುವಂಥ ಗಣೇಶ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಇದರಲ್ಲಿ ನಮಗೆ ಎಲ್ಲ ರೀತಿಯ ಒಂದು ಬೀಡ್ಸ್ಗಳಲ್ಲಿ, ಸ್ಟೋನ್ಗಳಲ್ಲಿ ಕೂಡ ನಮಗೆ ಈ ಪೆಂಡೆಂಟ್ಗಳು ಸಿಕ್ಕತ್ತೆ ನೋಡ್ಬೋದು. ಒಟ್ಟಿಗೆ ನಾನು ತುಂಬ ಪೆಂಡೆಂಟ್ಗಳನ್ನ ಒಟ್ಟಿಗೆ ತೋರಿಸ್ತಾ ಇದ್ದೀನಿ. ಇದರಲ್ಲಿ ನಿಮಗೆ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆಗಿದ್ರು ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ಇಲ್ಲಿ ಕೊಟ್ಟಿರುವಂಥ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಇಲ್ಲ ನೀವು ನಿಯರ್ ಇದ್ದೀರಾ ಅಂತಂದರೆ ಡೈರೆಕ್ಟಾಗಿ ಶಾಪ್ಗೆ ಹೋಗಿ ತೊಗೋಬೋದು. ಇನ್ನೂ ಹೆಚ್ಚಿನ ಕಲೆಕ್ಷನ್ಗಳನ್ನ ನೀವು ಅಲ್ಲಿ ನೋಡ್ಬೋದು ನೀವು ಡೈರೆಕ್ಟಾಗಿ ಶಾಪ್ಗೆ ಹೋಗಿ ತೊಗೊಂಡಾಗ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಹುಲಿ ಉಗುರಿನ ಮಾದರಿಯ ನೀವು ಪೆಂಡೆಂಟ್ನ ನೀವು ಇಲ್ಲಿ ನೋಡ್ತಾ ಇರ್ಬೋದು. ನಮಗೆ ಇದು ಪೂರ್ತಿಯಾಗಿ ಕೂಡ ಗೋಲ್ಡಲ್ಲೇ ಬಂದಿರುವಂಥದ್ದು. ಯಾವುದೇ ಒಂದು ಬೀಡ್ಸ್ ಆಗಲಿ ಅಥವಾ ಏನೂ ಇಲ್ಲ, ಹುಲಿ ಉಗುರ ಮಾದರಿಯಲ್ಲಿ ಇರುವಂಥದ್ದು. ಹತ್ತು ಗ್ರಾಮು ಇನ್ನೂರು ಮಿಲಿಯಲ್ಲಿ ನಮಗೆ ಇರುವಂಥದ್ದು. ಲೇಡೀಸ್ಗೆ, ಜೆಂಟ್ಸ್ಗೆ ಎಲ್ಲರಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ ಈ ಒಂದು ಪೆಂಡೆಂಟು. ಹಾಗೆ ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಪಿ ಎಸ್ ಜಿ ಗೋಲ್ಡ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಪೆಂಡೆಂಟ್ಗಳನ್ನ ನೀವು ನೋಡ್ತಾ ಇರ್ಬೋದು. ವೈಟ್ ಸ್ಟೋನಲ್ಲಿ ನಮಗೆ ನೋಡ್ತಾ ಇರ್ಬೋದು. ಇಲ್ಲಿ ಎರಡರಿಂದ ಮೂರು ಗ್ರಾಮಲ್ಲಿ ಇರುವಂಥ ಪೆಂಡೆಂಟ್ಗಳನ್ನ ನಾನು ಒಟ್ಟಿಗೆ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಹಾಗೆ ಇದು ಕೂಡ ನಮಗೆ ಮಂಗಳೂರಿನಲ್ಲಿ ಇರುವಂಥ ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಇವೆಲ್ಲವೂ ಕೂಡ. ಹಾಗೆ ಶಾಪಿನ ನಂಬರ್ನ ಕೊಟ್ಟಿರ್ತೀನಿ. ಇದರಲ್ಲಿ ನಿಮಗೆ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಆ ಒಂದು ಡಿಸೈನ್ನ ನೀವು ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ. ಇಲ್ಲಿ ಕೊಟ್ಟಿರುವಂಥ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಹಾಗೆಯೇ ಇಲ್ಲ ನೀವು ಡೈರೆಕ್ಟಾಗಿ ಶಾಪ್ಗೆ ಹೋಗಿ ತಗೊಳ್ಳುವಾಗ ಕೂಡ ಈ ಒಂದು ಡಿಸೈನ್ನ ನೀವು ಸ್ಕ್ರೀನ್ಶಾಟನ್ನು ತೋರಿಸಿದ್ರೆ ನಿಮಗೆ ಈ ಒಂದು ಡಿಸೈನ್ನ ಕೂಡ ನಿಮಗೆ ಸಿಕ್ಕತ್ತೆ. ಅಲ್ಲಿ ಇನ್ನೂ ಹೆಚ್ಚಿನ ಡಿಸೈನ್ಸ್ಗಳು ಕೂಡ ಇರುತ್ತೆ. ನಿಮಗೆ ಇದೇ ಒಂದು ಡಿಸೈನ್ ಬೇಕು ಅಂದರೆ ಸ್ಕ್ರೀನ್ಶಾಟ್ ಮಾಡಿಕೊಂಡು ನೀವು ಹೋಗಿ ನೀವು ತೊಗೊಂಡ್ರೆ ನೀವು ಹೆಚ್ಚಿಗೇನು ಅಲ್ಲಿ ಹೋಗಿದ ತಕ್ಷಣ ನೀವು ಸೆಲೆಕ್ಟ್ ಮಾಡುವಂಥ ಅಗತ್ಯ ಇರೋದಿಲ್ಲ, ಇದೇ ಡಿಸೈನ್ನ ಕೊಟ್ಬಿಡ್ತಾರೆ. ಹಾಗೆ ನಿಮಗೆ ಇದು ಎರಡರಿಂದ ಮೂರು ಗ್ರಾಮಲ್ಲಿ ಇರುವಂಥ ಡಿಸೈನ್ಸ್ಗಳನ್ನ ನಾನು ತೋರಿಸ್ತಾ ಹೋಗ್ತೀನಿ, ನೋಡ್ಬೋದು.
ಒಂದಕ್ಕಿಂತ ಒಂದು ಡಿಸೈನ್ಸ್ಗಳು ತುಂಬ ಚೆನ್ನಾಗಿದೆ, ನೋಡ್ತಾ ಹೋಗ್ಬೋದು. ಹಾಗೆ ವೈಟ್ ಸ್ಟೋನಲ್ಲಿ ನಮಗೆ ಇಷ್ಟು ಕಡಿಮೆ ಗೋಲ್ಡಲ್ಲಿ ಇಷ್ಟು ಚೆನ್ನಾಗಿರುವಂಥ ಡಿಸೈನ್ಸ್ಗಳು ಸಿಕ್ಕುತ್ತಾ ಅಂತ ಅನಿಸುತ್ತೆ. ಎಲ್ಲವೂ ಕೂಡ ಇದರಲ್ಲಿ ಯಾವುದೇ ಒಂದು ಡಿಸೈನ್ನ ನೀವು ಸೆಲೆಕ್ಟ್ ಮಾಡ್ಕೊಂಡ್ರಿ ಅಂದರೂ ಇವೆಲ್ಲವೂ ಕೂಡ ಎರಡರಿಂದ ಮೂರು ಗ್ರಾಮಲ್ಲಿ ಸಿಗುವಂಥ ಪೆಂಡೆಂಟ್ಗಳು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂಥ ಪೆಂಡೆಂಟ್ನ ನೀವು ನೋಡ್ತಾ ಇರ್ಬೋದು. ಇದು ಕೂಡ ನಮಗೆ ಒಂದು ಐದರಿಂದ ಆರು ಗ್ರಾಮಲ್ಲಿ ಸಿಗುವಂತಹ ಪೆಂಡೆಂಟು. ಇದು ಕೂಡ ನಮಗೆ ಮಂಗಳೂರಿನಲ್ಲಿ ಇರುವಂತಹ ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಇದು ಕೂಡ ಒಂದು ಮುತ್ತಿನ ಹಾರಕ್ಕಾಗಿರ್ಬೋದು, ಚಿನ್ನದ ಗುಂಡಿನ ಹಾರಕ್ಕಾಗಿರ್ಬೋದು. ಹಾಗೆ ಸಿಂಪಲ್ ಆಗಿರುವಂಥ ಒಂದು ಲಾಂಗ್ ಚೈನ್ಗೆ ಕೂಡ ಇದು ತುಂಬ ಚೆನ್ನಾಗಿ ಕಾಣುತ್ತೆ, ತುಂಬ ಗ್ರ್ಯಾಂಡ್ ಆಗಿನೇ ಕಾಣುತ್ತೆ. ಹಾಗೆ ನಾನು ಇವತ್ತು ತೋರಿಸಿರುವಂತಹ ಡಿಸೈನ್ಸ್ಗಳು ಎಲ್ಲವೂ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ರೆ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಾದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. Thank you friends.